Kick Govindaraj. Kannadiga.
Hello what's up guys, welcome welcome back to the my YouTube channel. ನಾನು ನಿಮ್ಮ ಪ್ರೀತಿಯ ಕಿಚ್ಚ ಗೋವಿಂದರಾಜ್ ಕನ್ನಡಿಗ. ಫ್ರೆಂಡ್ಸ್, ನಾನು ಹೋದ ವಿಡಿಯೋದಲ್ಲಿ ಐನೂರು ಸಬ್ಸ್ಕ್ರೈಬರ್ಸ್ ಆದಮೇಲೆ ಗಿವ್ ಕೊಡ್ತೀನಿ ಹಂಡ್ರೆಡ್ ಬಿ ಸಿ ಅಂತ ಹೇಳಿದ್ನಲ್ವಾ. ಸೊ ಫಸ್ಟ್ ಆಫ್ ಆಲ್ ಆ ಗಿವ್ ತೊಗೊಬೇಕಂದ್ರೆ ಫಸ್ಟ್ ಆಫ್ ಆಲ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿರಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಬೇಕು. ಜೀರೋ ಲೈಕ್ಸ್ ಝೀರೋ ಕಮೆಂಟ್ಗೆ ನಾನು ಗಿವ್ ಕೊಡ್ತೀನಿ ಅಂತ ಹೇಳಿದ್ದೆ. ಬನ್ನಿ, ಜೀರೋ ಲೈಕ್ಸ್ ಇರೋರು ಇಬ್ಬರು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಇಬ್ಬರು ಸಬ್ಸ್ಕ್ರೈಬರ್ಸಲ್ಲಿ ಒಬ್ರಿಗೆ ಗಿವ್ ಕೊಡೋಣ ಬನ್ನಿ. ಕಮೆಂಟ್ ಬಾಕ್ಸಲ್ಲಿ ಯಾರೆಲ್ಲ ಕಮೆಂಟ್ಸ್ ಮಾಡಿದ್ದಾರೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಆಲ್ ಕಮೆಂಟ್ಸ್ ಬಂದುಬಿಟ್ಟು ಹೇಗಿದ್ದಾವೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ವ. ಸೊ ಬನ್ನಿ ಗೈಸ್, ಗಿವ್ you ಪಡ್ಕೊಂಡಿರುವಂಥ ವ್ಯಕ್ತಿ ಯಾರಂತ ನೋಡೋಣ. ಕೆ ಯೂಸರ್ ಅಂತಿದೆ, ಇವ್ರು ಬಂದುಬಿಟ್ಟು ಯೂಟ್ಯೂಬಲ್ಲಿ ನೇಮ್ ಮೆನ್ಷನ್ ಮಾಡ್ಕೊಂಡಿಲ್ಲ. ಸೊ ಕೆ ಯೂಸರ್ ಯಾರು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾನು ನಿಮಗೆ ಗಿವ್ you ಕೊಡ್ತೀನಿ. ಓಕೆ, ನೆಕ್ಸ್ಟ್ ಇನ್ನೊಬ್ರು ಇದ್ದಾರೆ. ಸೊ ಇವರು ಬಂದ್ಬಿಟ್ಟು ಜೀರೋ ಲೈಕ್ಸ್ ಇದೆ, ಬನ್ನಿ ನೋಡೋಣ. ಇವ್ರು ಬಂದ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ಒಂಬತ್ತು ಅವರ್ ಆಗಿದೆ. ಸೊ ನಿಮ್ಮ ಚಾನಲ್ಗೆ ಸೊ ಯೂಟ್ಯೂಬಲ್ಲಿ ನೇಮ್ ಇಟ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಯಾರೆಲ್ಲ ಕಮೆಂಟ್ ಮಾಡ್ತಾಯಿದ್ದೀರಾ, ಸೊ ನಿಮ್ಮದೊಂದು ನೇಮ್ ಮೆನ್ಷನ್ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಫಸ್ಟ್ ಆಫ್ ಆಲ್. ಓಕೆ, ಇವರು ಕಮೆಂಟ್ ಮಾಡಿಬಿಟ್ಟು ಒಂಬತ್ತು ಅವರ್ ಆಗಿದೆ. ಸೊ ಕೆ ಎ ಯೂಸರ್ ಬಂದುಬಿಟ್ಟು ಕಮೆಂಟ್ ಮಾಡಿ ಒನ್ ಡೇ ಆಗಿದೆ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ. ಸೊ ಇದರಲ್ಲಿ ಇವರಿಬ್ಬರಲ್ಲಿ ಬಂದುಬಿಟ್ಟು ಕೆ ಎ ಯೂಸರ್ಗೆ ನಾನು ಗಿವ್ ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಅವ್ರದ್ದು ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ, ಇವ್ರು ಬಂದುಬಿಟ್ಟು ನೈನ್ ಅವರ್ಸ್ ಆಗಿದೆ. ಸೊ ಹಾಗಾಗಿ ಕೆ ಎ ಯೂಸರ್ಗೆ ನಾನು ಗಿವ್ ಕೊಡ್ತಾ ಇದ್ದೀನಿ. ಸೊ ನೀವು ಕೆ ಎ ಯೂಸರ್ ಏನಿದ್ದೀರಾ, ನನಗೆ ವಾಟ್ಸಪ್ಪಲ್ಲಿ ನಿಮ್ಮ ಯೂಟ್ಯೂಬ್ ಜಿಮೇಲನ್ನು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಹಾಕ್ಬಿಟ್ಟು ಮೆಸೇಜ್ ಹಾಕಿ ನಾನು ನಿಮಗೆ ಗಿವ್ ಕೊಡ್ತೀನಿ. ಓಕೆ, ನೆಕ್ಸ್ಟ್ ಟಾರ್ಗೆಟ್ ಏನಪ್ಪ ಅಂದರೆ ಆರುನೂರು ಸಬ್ಸ್ಕ್ರೈಬರ್ಸ್ಗೆ ನಾನು ಇನ್ನೊಂದು ಗಿವ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಲಾಂಚ್ ಮಾಡ್ತೀನಿ. ಓಕೆ, ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಟಾಪಿಕ್ ಇದಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, love you, tata, bye bye.